ಸೊ ನೀವೇನಾದರೂ ಹೊಸ ಯೂಟ್ಯೂಬರ್ಸ್ಗಳ ಅಥವಾ ನೀವು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಸೊ ಈ ಐದು ಅಪ್ಲಿಕೇಶನ್ಗಳು ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗತ್ತೆ. ಸೊ ಈ ಐದು ಅಪ್ಲಿಕೇಶನ್ಗಳು ಯಾವುದು ಮತ್ತು ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ನ ಮಾಡಿ. ಯಾಕೆಂತಂದರೆ ಇದೇ ರೀತಿಯ ಟೆಕ್ ಕಂಟೆಂಟ್ನ ನಾವು ಡೈಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತರ್ತಾ ಇರ್ತೀವಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇ ಅಪ್ಲಿಕೇಶನ್ ಬರುತ್ತೆ ಓಪನ್ ಕ್ಯಾಮ್ರಾ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅಪ್ಲಿಕೇಶನಲ್ಲಿ ನೀವು ನಿಮ್ಮ ಒಂದು ವೀಡಿಯೋನ ಶೂಟ್ ಮಾಡ್ಬೋದು. ಅಂತಂದರೆ ಯಾರೆಲ್ಲ ಒಂದು ಮೊಬೈಲಲ್ಲಿ ವೀಡಿಯೋನ ಶೂಟ್ ಮಾಡ್ಬೇಕಂತಿದ್ರೆ, ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತೀರಾ, ಸೊ ನೀವು ಮೊಬೈಲಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸ್ಟಾರ್ಟ್ ಮಾಡ್ತೀರಾ. ಸೊ ಅವಾಗ ನೀವು ವೀಡಿಯೋನ ಶೂಟ್ ಮಾಡೋಕ್ಕೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಬೇಡಿ. ಸೊ ಈ ಒಂದು ಓಪನ್ ಕ್ಯಾಮ್ರಾ ಅನ್ನೋ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು ಶೂಟ್ ಮಾಡಿದರೆ ನಿಮಗೆ ಅದರಲ್ಲೇ ನೀವು ಆಟೋಮೆಟಿಕ್ಕಾಗಿ ಸ್ಯಾಚುರೇಷನ್ನ, ಎಕ್ಸ್ಪೋಸರ್ನ ಮತ್ತು ಬ್ರೈಟ್ನೆಸ್ನ ಜಾಸ್ತಿ ಮಾಡ್ಕೊಂಬಿಟ್ಟು ಸೊ ಬಿಫೋರ್ ವೀಡಿಯೋ ಶೂಟ್ ಮಾಡೋಕ್ಕಿಂತ ಮುಂಚೆ ನೀವು ಶೂಟ್ ಮಾಡ್ಬೋದು. ಸೊ ನೆಕ್ಸ್ಟು ಎರಡನೇ ಅಪ್ಲಿಕೇಶನ್ ಬರುತ್ತೆ. ಸೊ ನೀವು ಒಂದು ಆಲ್ರೆಡಿ ವೀಡಿಯೋನ ಶೂಟ್ ಮಾಡಿರ್ತೀರ. ಸೊ ಆ ಒಂದು ವೀಡಿಯೋನ ಶೂಟ್ ಮಾಡಿದ್ಮೇಲೆ ನೀವು ಎಡಿಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನಿಮಗೆ ಎರಡನೇ ಅಪ್ಲಿಕೇಶನ್ ಬೇಕಾಗುತ್ತೆ. ಸೊ ಆ ಒಂದು ಅಪ್ಲಿಕೇಶನ್ ಕೈನ್ ಮಾಸ್ಟರ್. ಸೊ ಇದು ಒಂದು ಬೆಸ್ಟ್ ಎಡಿಟಿಂಗ್ ಆ್ಯಪ್ಸ್. ಯಾರೆಲ್ಲ ಬಿಗಿನರ್ಸ್ ಇದ್ದರೆ ಯೂಟ್ಯೂಬರ್ಸ್ಗಳು ಅಂತಂದರೆ, ಸೊ ಈ ಒಂದು ಆ್ಯಪಲ್ಲಿ ನೀವು ಎಡಿಟಿಂಗ್ನ ಸ್ಟಾರ್ಟ್ ಮಾಡಿದ್ರೆ ಅಂತಂದರೆ, ಸೊ ಅಪ್ ಟು ನೀವು ಒಂದು ಒಳ್ಳೆ ಲೆವೆಲ್ಗೆ ರೀಚ್ ಆಗೋವರೆಗೂ ಸೊ ಈ ಒಂದು ಅಪ್ಲಿಕೇಶನ್ ಎಡಿಟಿಂಗ್ ಮಾಡ್ಬೋದು. ನಾನು ಸಹ ಪ್ರೆಸೆಂಟ್ ಇವಾಗಲೂ ಈ ಒಂದು ಅಪ್ಲಿಕೇಶನ್ಗಳೇ ನನ್ನ ಒಂದು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಎಡಿಟ್ ಮಾಡುವಂಥದ್ದು. ಸೊ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸ್ಟಿಕ್ಕರ್ಸಿಂದ ಹಿಡಿದು ನಿಮಗೆ ಯೂಟ್ಯೂಬ್ ವೀಡಿಯೋಗೆ ಎಡಿಟ್ ಮಾಡೋಕ್ಕೆ ಏನೆಲ್ಲ ನಿಮಗೆ ಮೆಟೀರಿಯಲ್ಸ್ ರಿಕ್ವೈರ್ಮೆಂಟ್ ಇದೆ, ಸೊ ಆ ಎಲ್ಲ ಮೆಟೀರಿಯಲ್ಸ್ಗಳು ಈ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ. ಸೊ ಎಡಿಟ್ ಮಾಡೋಕ್ಕೆ ತುಂಬಾ ಈಸಿಯಾಗಿದೆ. ಸೊ ನೀವು ಇದರಲ್ಲಿ ಆರಾಮಾಗಿ ಈಸಿಯಾಗಿ ಎಡಿಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬರುತ್ತೆ ಮೂರನೇ ಒಂದು ಅಪ್ಲಿಕೇಶನ್. ಸೊ ನೀವು ಯೂಟ್ಯೂಬ್ ವೀಡಿಯೋಗಳನ್ನೆಲ್ಲ ಶೂಟ್ ಮಾಡ್ತೀರಾ. ಸೊ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂದಾಗ ನೀವು ಒಂದು ತಮ್ನೈಲ್ನ ಹಾಕಬೇಕಾಗುತ್ತೆ. ಸೊ ತಮ್ನೈಲ್ ಅಂದರೆ ಏನಂತಂದರೆ, ಸೊ ನೀವು ಯೂಟ್ಯೂಬ್ ವೀಡಿಯೋಗಳನ್ನ ಓಪನ್ ಮಾಡೋಕ್ಕಿಂತ ಮುಂಚೆ ಅಂತಂದರೆ, ಸೊ ಈ ಒಂದು ವೀಡಿಯೋನ ನೀವು ಓಪನ್ ಮಾಡೋಕ್ಕಿಂತ ಮುಂಚೆ ಏನು ನೋಡಿದ್ರಲ್ಲ, so five applications required for YouTubers ಅಂತ ಹೇಳ್ಬಿಟ್ಟು, ಸೊ ಅದನ್ನು ನಾವು ತಮ್ನೈಲ್ ಅಂತ ಕರಿತೀವಿ. ಸೊ ನೀವು ಆ ಒಂದು ತಮ್ನೈಲ್ನ ಎಡಿಟ್ ಮಾಡಬೇಕಂತಂದರೆ, ಸೊ ಈ ಒಂದು ಪಿಕ್ಸೆಲ್ ಲ್ಯಾಬ್ ಅನ್ನೋ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಅಪ್ಲಿಕೇಶನಲ್ಲಿ ನೀವು ಎಚ್ ಡಿ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿ ಮತ್ತು ಪ್ರೊಫೆಷ್ನಲ್ ಆಗಿ ಒಂದು ತಮ್ನೈಲ್ನ ಈಸಿಯಾಗಿ ಎಡಿಟ್ ಮಾಡ್ಬೋದು. ಸೊ ತಮ್ನೈಲ್ನ ಯಾವ ರೀತಿ ಎಡಿಟ್ ಮಾಡಬೇಕು ಅನ್ನೋ ಒಂದು ನಿಮಗೆ ಫುಲ್ ಟ್ಯೂಟೋರಿಯಲ್ ಬೇಕಂತಂದರೆ, ಸೊ ಕೆಳಗಡೆ ಕಮೆಂಟ್ನ ಮಾಡಿ. ಸೊ ನಾನು ನೆಕ್ಸ್ಟ್ ಅದ್ರ ಬಗ್ಗೆ ಒಂದು ವೀಡಿಯೋನ ಮಾಡ್ತೀನಿ. ಸೊ ಓಕೆ, ನೆಕ್ಸ್ಟ್ ಅಪ್ಲಿಕೇಶನ್ ಬರುತ್ತೆ ಟ್ಯೂಬ್ ಬಡ್ಡಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ, ಸೊ ನೀವು ವಿಡಿಯೋನ ಅಪ್ಲೋಡ್ ಮಾಡುವಾಗ ನಿಮಗೆ ಒಂದು ಡೌಟ್ ಇರುತ್ತೆ, ಯಾವ ರೀತಿಯಾಗಿ ನೀವು ಆ ಒಂದು ಟ್ಯಾಗ್ಗಳನ್ನ ಹಾಕಬೇಕು ಮತ್ತು ಯಾವ ರೀತಿಯಾಗಿ ಟೈಟಲ್ನ ಹಾಕಬೇಕು, ಡಿಸ್ಕ್ರಿಪ್ಷನ್ ಹಾಕಬೇಕು ಅನ್ನೋದು. ಸೊ ಪ್ರತಿಯೊಬ್ಬರು ಹೊಸದಾಗಿ ಯಾರೆಲ್ಲ ಸ್ಟಾರ್ಟ್ ಮಾಡ್ತಾರೆ ನಿಮಗೆ ಕಂಪಲ್ಸರಿ ಈ ಒಂದು ಡೌಟ್ಗಳು ಇದ್ದೇ ಇರ್ತವೆ. ಸೊ ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಏನು ಮಾಡುತ್ತೆ ಅಂದರೆ, ಸೊ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡುತ್ತೆ, ನೀವು ಯಾವ ರೀತಿಯಾಗಿ ಏನೆಲ್ಲ ಟ್ಯಾಗ್ಸ್ಗಳನ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಸೊ ನಿಮಗೆ ಒಂದು ಟಿಪ್ಸ್ಗಳನ್ನ ಕೊಡುತ್ತೆ. ಸೊ ಇದ್ರ ಮೂಲಕ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಈಸಿಯಾಗಿ ಗ್ರೋ ಮಾಡ್ಕೊಳ್ಳೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಟ್ಯೂಟೋರಿಯಲ್ಸ್ ಬೇಕಂತಂದರೆ ಸೊ ಕೆಳಗಡೆ ಕಮೆಂಟ್ನ ಮಾಡಿ.
ಸೊ ನಾನು ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಕಂಪ್ಲೀಟಾಗಿ ಒಂದು ವೀಡಿಯೋನ ಮಾಡ್ತೀನಿ. ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಬರುತ್ತೆ ನಿಮಗೆ. ಸೊ ಇಷ್ಟೆಲ್ಲ ನೀವು ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡ್ತೀರಾ, ಯೂಟ್ಯೂಬ್ ಅಪ್ಲೋಡ್ನ ಮಾಡ್ತೀರಾ, ಸೊ ಇದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ನಿಮ್ಗೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ವೈ ಟಿ ಸ್ಟುಡಿಯೋ ಅಂತ ಹೇಳ್ಬಿಟ್ಟು. ಸೊ ಇದು ಯೂಟ್ಯೂಬ್ ಅವರ ಒಂದು ಅಫಿಷಿಯಲ್ ಒಂದು ಆ್ಯಪ್ ಆಗಿದೆ. ಸೊ ಈ ಒಂದು ಆ್ಯಪಲ್ಲಿ ನೀವು ನಿಮ್ಮ ಒಂದು ಯೂಟ್ಯೂಬ್ನ ಅನಾಲಿಟಿಕ್ಸ್ಗಳನ್ನ ಚೆಕ್ ಮಾಡ್ಕೊಳಕ್ಕೆ ಅಥವಾ ನಿಮ್ಮ ಒಂದು ಅರ್ನಿಂಗ್ಸ್ಗಳನ್ನ ಚೆಕ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಇದನ್ನೆಲ್ಲ ನೀವು ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ಮಾಡ್ಬೋದು ಈ ಒಂದು ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ. ಸೊ ನಿಮ್ಗೆ ಎ ಟು ಝೆಡ್ ಅಂತಂದರೆ ಸೊ ನಿಮ್ಮ ಒಂದು ವ್ಯೂಸ್ಗಳಾಗಿರ್ಬೋದು, ನಿಮ್ಮ ಒಂದು ವಾಚ್ ಅವರ್ ಏನೆಲ್ಲ ಕಂಪ್ಲೀಟ್ ಆಗಿದೆ, ನೀವು ಇನ್ನೂ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಂತಂದರೆ ಸೊ ನಿಮಗೆ ಕ್ರೈಟೀರಿಯಾಗಳಲ್ಲಿ ಏನೆಲ್ಲ ಫಿಲ್ ಆಗಿದೆ ಅನ್ನೋದು ಪ್ರತಿಯೊಂದನ್ನು ಸಹ ಈ ಒಂದು ಅಪ್ಲಿಕೇಶನಲ್ಲಿ ನೀವು ಸೊ ಚೆಕ್ ಮಾಡ್ಕೋಬೋದು. ಸೊ ಈ ಐದು ಅಪ್ಲಿಕೇಶನ್ಗಳನ್ನ ನೀವು ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀರಾ, ಸೊ ಕಂಪಲ್ಸರಿಗೆ ನಿಮ್ಮ ಒಂದು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇದರಿಂದ ಏನೆಲ್ಲ ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಏನಾದರೂ ಈ ಒಂದು ಅಪ್ಲಿಕೇಶನ್ಗಳ ಕಂಪ್ಲೀಟ್ ಟ್ಯುಟೋರಿಯಲ್ ಬೇಕಾಗಿತ್ತು ಅಂದರೆ ಸೊ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಸೊ ನಾನು ಪಕ್ಕ ಇದ್ರ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ. I think video ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ಸೊ ಯಾರಿಗೆಲ್ಲ ವಿಡಿಯೋ ಯೂಸ್ಫುಲ್ ಆಗಿದೆ ದಯವಿಟ್ಟು ಯೂಸ್ಫುಲ್ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ನ ಮಾಡಿ. ಯಾರೆಲ್ಲ ನಿಮ್ಮ ಒಂದು ಫ್ರೆಂಡ್ಸ್ಗಳು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದಾರೆ ಅಥವಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಸೊ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಟೆಕ್ ಕಂಟೆಂಟ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you guys, take care.